ಖಾಸಗಿ ಸ್ಲೀಪರ್ ಬಸ್ನ ಅವ್ಯವಸ್ಥೆಯನ್ನ ನೋಡಿ ಪ್ರಯಾಣಿಕರು ಗರಂ ಆದಂತಹ ಘಟನೆ ಮಂಗಳೂರಿನಲ್ಲಿ ನಡೆದಿದೆ ಉಡುಪಿ ಜಿಲ್ಲೆಯ ಕುಂತಾಪುರದ ಪ್ರತಿಷ್ಠಿತ ಖಾಸಗಿ ಸಂಸ್ಥೆಗೆ ಸೇರಿದ ಬಸ್ ಇದಾಗಿದ್ದು ದಿನಂ ಪ್ರತಿ ಇಪ್ಪತ್ತಕ್ಕೂ ಅಧಿಕ ಈ ಸಂಸ್ಥೆಗೆ ಸೇರಿದ ಬಸ್ ಉಡುಪಿ ಮಂಗಳೂರು ಬೆಂಗಳೂರು ನಡುವೆ ಸಂಚರಿಸ್ತಾ ಇದೆ ಈ ಹಿಂದೆ ಕೂಡ ಇದೇ ಸಂಸ್ಥೆಯ ಬಸ್ ವಿರುದ್ಧ ಪ್ರಯಾಣಿಕರಿಂದ ದೂರುಗಳು ಬಂದಿದ್ದು ಮಳೆಗಾಲ ಸಂದರ್ಭದಲ್ಲಿ ಬಸ್ ಸೋರುವಿಕೆಗೆ ಪ್ರಯಾಣಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು ಸ್ಲೀಪರ್ ಬಸ್ಗಳ ಅವ್ಯವಸ್ಥೆ ಕಂಡು ಪ್ರಯಾಣಿಕರು ಬಸ್ ಸಿಬ್ಬಂದಿಗಳನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ ಫೋಟೋಗಳು ಯಾರು ಮಾಡಬೇಕಂತೆ ರುಸಿ ಮಾಡಲಿ ಸರ್ ಮಾಡುದಿಲ್ಲ ರುಷಿ ಮಾಡಿಲ್ಲ ಅಂದ್ರೆ ಇರಲಿ ಬಸ್ಸ ಇಲ್ಲೇ ಇರಲಿ ನಮ್ಗೆ ಗ್ಯಾರಂಟಿ ಇಲ್ಲ ಈ ಬಸ್ಸಲ್ಲಿ ನಾವು ಜೀವಂತವಾಗಿ ಹೋಗ್ತೀವಿ ಅಂದ್ರೆ ಮನುಷ್ಯರು ಬ ಪ್ರಾಣಕ್ಕೆ ಬೆಲೆ ಇಲ್ವ ಆಟಾಡ್ತಾ ಇದ್ದರು

ಬಟ್ ಏನಿದು ಹೆಂಗ್ ಹೋಗೋದು ನಾವು